ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಎಲ್ಲರೂ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣದ ಬಗ್ಗೆ ಕಾಮೆಂಟ್ ಮಾಡ್ತಾನೆ ಇರ್ತಾರೆ. ಯಾವ ಜಿಲ್ಲೆಯವರಿಗೆ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣ ಬಂದಿದೆ, ಯಾವ ಜಿಲ್ಲೆಯವರಿಗೆ ಹಣ ಬಂದಿಲ್ಲ? ಯಾಕಂದ್ರೆ ಇವತ್ತು ಡೇಟ್ ಬಂದ್ಬಿಟ್ಟು ಇಪ್ಪತ್ತ್ ಮೂರು. ಸರ್ಕಾರದ ಕಡೆಯಿಂದ ಕೊಟ್ಟಿರುವಂತಹ ಮಾತೇನು ಇಪ್ಪತ್ತನೇ ತಾರೀಕು ಒಳಗಡೆ ಜಮಾ ಮಾಡ್ತಾರಂದಿದ್ದಾರೆ. ಇನ್ನು ಇದುವರೆಗೂ ಜಮಾ ಮಾಡಿಲ್ಲ. ಯಾಕೆ ಏನು ಅಂತ ಸಾಕಷ್ಟು ಪ್ರಶ್ನೆಗಳು ಕೇಳ್ತಿರ್ತೀರಾ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಕ್ ಟ್ರೈ ಮಾಡಿ. ಅದಕ್ಕೆ ಮುಂಚೆ ಯಾರು ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋಗೊಂದು ಲೈಕ್ ಆದ್ರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕ್ ಇಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದ್ರೆ ಸಿಗ್ತಿರುತ್ತೆ. ಪ್ರತಿಯೊಬ್ರು ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಂಡೇ ವಿಡಿಯೋನ ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿದಿರೋ ಎಲ್ಲರಿಗೂ ನನ್ನ ಒಂದು ಹೃದಯ ಪೂರ್ವಕ ಧನ್ಯವಾದಗಳು. ನೋಡಿ, ಎಲ್ಲರೂ ಕೇಳ್ತಿರುವಂತಹ ಪ್ರಶ್ನೆ ಏನಿದು, ಸರ್ಕಾರದ ಕಡೆಯಿಂದ ಕೊಡುವಂತಹ ಮಾತೊಂದು. ಅವ್ರು ಏನ್ ಹೇಳಿದ್ದಾರೆ, ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ಒಳಗಡೆ ಜಮಾ ಮಾಡ್ತಾರ ಅಂದಿದ್ದಾರೆ. ಯಾಕೆ ಜಮಾ ಮಾಡಿಲ್ಲ ಏನು ಅಂತ ಸಾಕಷ್ಟು ಜನ ಕೇಳ್ತಾನೆ ಇರ್ತಾರೆ, ಪ್ರಶ್ನೆಗಳ ಮೇಲೆ ಪ್ರಶ್ನೆ. ಆದರೆ ಇಲ್ಲಿ ಸರ್ಕಾರದ ಕಡೆಯಿಂದ ಅವರು ಹಣವನ್ನ ಜಮಾ ಮಾಡಿಲ್ಲ. ಯಾಕೆ ಅಂತ ಕೇಳಿದ್ರೆ ಅವರು ಪ್ರತಿ ತಿಂಗಳು ಹೇಳೋ ರೀತಿನೇ ತಾಂತ್ರಿಕ ದೋಷ ಅಂತ ಹೇಳ್ತಾರೆ. ನಮ್ದು ಟೆಕ್ನಿಕಲ್ ಇಶ್ಯೂಸ್ ಇದೆ, ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ತಾರೆ ಸರ್ಕಾರದ ಕಡೆಯಿಂದ. ಮತ್ತೆ ಒಂದ್ ಕಡೆ ನೋಡಿದ್ರೆ ಆರು ತಿಂಗಳಿಗೆ ಬೇಕಾಗುವಷ್ಟು ಹಣ ಆದ್ರೆ ಬಿಡುಗಡೆ ಮಾಡಿದ್ದಾರೆ, ಆದ್ರೆ ಹಣ ಆದ್ರೆ ಜಮಾ ಮಾಡ್ತಿಲ್ಲ. ಇನ್ನೊಂದ್ ಕಡೆ ಏನ್ ಹೇಳ್ತಿದ್ದಾರೆ, ಮೊದಲು ಪೆಂಡಿಂಗ್ ಹಣಗಳನ್ನ ನಾವು ಜಮಾ ಮಾಡ್ತೀವಿ, ಯಾರ್ಯಾರಿಗೆ ಪೆಂಡಿಂಗ್ ಇದೆಯೋ ಅವರೆಲ್ಲರಿಗೂ ಹಣ ಜಮಾ ಮಾಡ್ಬಿಟ್ಟು ಮತ್ತೆ ನಮ್ ನಿಮ್ಗೆ ಹಣ ಜಮಾ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನಾಲ್ಕನೇ ಕಂತಿನ ಹಣ ಮತ್ತೆ ಜಮಾ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಪೆಂಡಿಂಗ್ ಹಣ ಇರೋವರೆಗೂ ಇನ್ನೂ ಇದುವರೆಗೂ ಹಣ ಜಮಾ ಮಾಡಿಲ್ಲ. ನಾರ್ಮಲ್ ಆಗಿ ಯಾರು ಮೂರನೇ ಕಂತು ಹಣ ಎಲ್ಲ ಬಂದಿದೆಯೋ ಅವ್ರಿಗೂ ನಾಲ್ಕನೇ ಕಂತಿನ ಹಣ ಜಮಾ ಮಾಡಿಲ್ಲ. ಇದ್ರ ಬಗ್ಗೆ ಯಾವುದೇ ರೀತಿಯಾಗಿ ಆಕ್ಷನ್ ಆದ್ರೆ ತಗೊಂತಿಲ್ಲ. ಈಗ ನಮ್ಮೆಲ್ಲರಿಗೂ ಇರುವಂತದ್ದು ಒಂದೇ ಒಂದು ಲಾಸ್ಟ್ ಹೋಪ್ ಏನಂದ್ರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೂ ವೇಟ್ ಮಾಡ್ಬೇಕು. ಯಾಕಂದ್ರೆ ನೀವು ಕೇಳ್ತಿರುವಂತಹ ಪ್ರಶ್ನೆಗೆ ಉತ್ತರನೇ ಇಲ್ಲ. ಯಾವ ಜಿಲ್ಲೆಯವರಿಗೆ ಬಂದಿದೆ, ಯಾವ ಜಿಲ್ಲೆಯವರಿಗೆ ಬಂದಿಲ್ಲ ಅಂತ ನೀವು ಕೇಳ್ತಿದ್ದೀರಲ್ಲ, ಇದ್ರಿಗೆ ಸರಿಯಾದ ಉತ್ತರ ಏನಂದ್ರೆ ಯಾವ ಜಿಲ್ಲೆಯವರಿಗೂ ಹಣ ಆದ್ರೆ ಬಂದಿಲ್ಲ. ಯಾವಾಗ ಬರುತ್ತೆ ಅಂತ ನೀವು ಕೇಳ್ತಿರಲ್ಲ, ಅದ್ರಾಗಾದ್ರೆ ಉತ್ತರ ಇಲ್ಲ. ಯಾವಾಗ ಬರುತ್ತೆ ಅಂತ ಯಾರ ಹತ್ರನೂ ಸರಿಯಾದ ಉತ್ತರ ಇರಲ್ಲ. ಯಾಕಂದ್ರೆ ಸರ್ಕಾರದವರು ಯಾವಾಗ ಜಮಾ ಮಾಡ್ತಾರೋ ಗೊತ್ತಿಲ್ಲ. ಒಂದೊಂದ್ ತಿಂಗಳು ಏನ್ ಮಾಡ್ತಾರೆ, ಇಪ್ಪತ್ತನೇ ತಾರೀಕು ಒಳಗಡೆನೆ ಜಮಾ ಮಾಡ್ತೀವಿ ಅಂತ ಹೇಳಿ ಕೆಲವೊಂದ್ ತಿಂಗಳು ಜಮಾ ಆಗಿದೆ, ಕೆಲವೊಂದ್ ತಿಂಗಳು ಏನಾಗುತ್ತೆ ಮೂವತ್ತನೇ ತಾರೀಕು ಜಮಾ ಆಗುತ್ತೆ. ಲಾಸ್ಟ್ ಟೈಮ್ ಏನಾಗಿದೆ, ನವೆಂಬರ್ ತಿಂಗಳಲ್ಲಿ ಬರುತ್ತೆ ಹಣ ಅಂತ ಹೇಳಿದ್ರು. ನವೆಂಬರ್ ತಿಂಗಳಲ್ಲಿ ಇಪ್ಪತ್ತನೇ ನಾಲ್ಕನೇ ತಾರೀಕುವರೆಗೂ ವೇಟ್ ಮಾಡಿದ್ವಿ, ಮೂವತ್ತನೇ ತಾರೀಕುವರೆಗೂ ವೇಟ್ ಮಾಡಿದ್ವಿ, ಹಣ ಬರ್ಲಿಲ್ಲ. ನವೆಂಬರ್ ತಿಂಗಳ ಹಣ ಯಾವಾಗ ಬಂತು, ಡಿಸೆಂಬರ್ ಎರಡನೇ ತಾರೀಕು ಬಂತು. ಈಗ ಸರ್ಕಾರದಿಂದ ಕೊಟ್ಟಿರುವಂತಹ ಭರವಸೆ ಏನಂದ್ರೆ, ಸರ್ಕಾರದಿಂದ ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಾವು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ಎಲ್ಲ ಪೆಂಡಿಂಗ್ ಹಣಗಳನ್ನು ಜಮಾ ಮಾಡ್ತೀವಿ ಅಂದಿದ್ದಾರೆ. ಅದು ನೋಡೇ ಬಿಡೋಣ, ಇಷ್ಟು ದಿನದಿಂದ ಕಾದಿದೀವಿ, ಇನ್ನ ಎಷ್ಟು ದಿನ, ಇನ್ನೊಂದು ಏಳು ದಿನ ಕಾದ್ ನೋಡೋಣ ಹಣ ಯಾರ್ಯಾರಿಗೆ ಜಮಾ ಮಾಡ್ತಾರೆ ಯಾರ್ಯಾರಿಗೆ ಜಮಾ ಮಾಡಲ್ಲ ಅಂತ. ಯಾಕಂದ್ರೆ ಇದು ಸಿ ಎಂ ಅವ್ರ ಕಡೆಯಿಂದನೇ ಬಂದಿರುವಂತಹ ಆದೇಶ. ನೋಡೋಣ ಯಾರ್ಯಾರಿಗೆ ಹಣ ಬರುತ್ತೆ ಯಾರ್ಯಾರಿಗಿಲ್ಲ ಅಂತ. ಈಗಂತೂ ಸದ್ಯ ಮಟ್ಟಕ್ಕೆ ನಾಲ್ಕನೇ ಕಂತಿನ ಹಣ ಎಲ್ಲೋ ಬಂದಿದ್ರು ಒಂದು ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ ಹಣ ಬಂದಿದೆ, ಇನ್ನು ಯಾರಿಗೂ ಜಮಾ ಆಗಿಲ್ಲ. ಹಣ ಜಮಾ ಆಗಿದ ಕೂಡಲೇ ನಿಮ್ಗೆ ಅಪ್ಡೇಟ್ ತಿಳಿಸ್ಕೊಡ್ತೀನಿ. ಎಲ್ಲರೂ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಮತ್ತೆ ನೋಡಿ, ನಿಮ್ಗೆ ಏನೇ ಡೌಟ್ಸ್ ಇರಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ, ಅನ್ನಭಾಗ್ಯ ಯೋಜನೆ ಬಗ್ಗೆ, ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದ್ರೆ.